ಹಾಯ್ ಹಲೋ ಹೋಲ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಬನ್ನಿ, ಇನ್ನೂ ಯಾರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗಿ. ಹಾಗೆ ನಾವು ಮಾಡುವಂತಹ ವಿಡಿಯೋ ಫಸ್ಟ್ ನೋಟಿಫಿಕೇಷನ್ ಆಗಿ ಬಂದು ನಿಮಗೆ ತಲುಪುತ್ತೆ. ಸೊ ನಾನು ಮಾರ್ನಿಂಗಿಂದ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಏನಪ್ಪ ಇದ್ರದ್ದು ವ್ಲಾಗ್ ವಿಶೇಷ ಅಂದರೆ, ಇವತ್ತೊಂದು ನಮ್ಮ ಮನೇಲಿ ಹೆಲ್ತಿ ಬ್ರೇಕ್ಫಾಸ್ಟ್, ಯಾವ ರೀತಿಯಾಗಿ ಹೆಲ್ತಿ ಬ್ರೇಕ್ಫಾಸ್ಟ್ನ ನಾವು ಮಾಡ್ತೀವಿ ಅಂತ ನಿಮಗೆ ತೋರಿಸ್ತೀನಿ. ಯಾವುದು ಅಂತ ಅಂದರೆ ಹಸಿರು ಬೇಳೆ. ನೋಡ್ತಾ ಇರ್ಬೋದು ನೀವು, ಹಸಿರು ಬೇಳೆ ಉಪ್ಪಿಟ್ಟು ಅಂತ ಮಾಡ್ತಾರೆ ನಮ್ಮ ಮನೇಲಿ. ಸೊ ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ, ಹೆಲ್ತ್ಗೂ ಕೂಡ ತುಂಬಾ ಒಳ್ಳೆಯದು. ಚಿಕ್ಕವರಿಂದ ಹಿಡಿದು ದೊಡ್ಡವ್ರ ತನಕನೂ ಕೂಡ ತುಂಬಾ ಒಳ್ಳೆಯದು. ನಾನೆಲ್ಲ ರೆಡಿ ಮಾಡಿಟ್ಟಿದ್ದೆ, ಅಮ್ಮ ಮಾಡ್ತಾರೆ ಈ ರೆಸಿಪಿನ.
ಮಾರ್ನಿಂಗಿಂದ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ.
ಸೊ ನಮಗೆ ಬರಲ್ಲ, ಹೆಂಗೆ ಮಾಡೋದು ಅಂತ ನನಗೂ ಅಕ್ಕಂಗೂ ಗೊತ್ತಿಲ್ಲ, ಬಟ್ ಅಮ್ಮ ಮಾಡ್ತಾರೆ.
ಏನಪ್ಪ ನಮ್ಮನೇಲಿ ಇವತ್ತು ಸ್ಪೆಷಲ್ ಅಂದರೆ ಇದು ಯಾರೂ ಮಾಡಲ್ಲ ಅಷ್ಟಾಗಿ. ಸೊ ನಮ್ಮನೇಲಿ ಮಾಡ್ತಾರೆ ಅಮ್ಮ, ತುಂಬ ಚೆನ್ನಾಗಿರುತ್ತೆ.
ಅಮ್ಮಂಗೆ ಇದು ಅವ್ರ ಅತ್ತೆ ಹೇಳ್ಕೊಟ್ಟಿರೋ ರೆಸಿಪಿ, ಅಂದರೆ ಅವ್ರ ಸೋದರತ್ತೆ ಹೇಳ್ಕೊಟ್ಟಿರೋ ರೆಸಿಪಿ.
ಇದ್ರದ್ದು ಏನು ರೆಸಿಪಿ ಅಂತ ನಾನು ಈ ವ್ಲಾಗಲ್ಲಿ ಶೇರ್ ಮಾಡ್ತೀನಿ.
ಅವ್ರ ಊರಲ್ಲಿ ತುಂಬ ಮಾಡ್ತಾರೆ.
ಸೊ ಇದು ಬಂದು ಹಸಿರು ಬೇಳೆ.
ಸೊ ಅದನ್ನು ಅಮ್ಮ ಕಲ್ತ್ಕೊಂಡು ನಮಗೂ ಕೂಡ ಟೇಸ್ಟ್ ಮಾಡಿಸ್ತಾರೆ.
ಹಸಿರು ಬೇಳೆನ ನೈಟ್ ನೆನೆ ಹಾಕಬೇಕು, ನೆಂದು ಬೆಳಗ್ಗೆ ಸೋರು ತೆಗಿಬೇಕು.
ನೋಡಿ ತಿಂದು ನೋಡಿ ಅಂತ ಫಸ್ಟ್ ಒಂದು ಸಲ ಮಾಡಿದರು. ಇದೇನು ಈ ಥರ ನಮ್ಗೆ ಗೊತ್ತೇ ಇಲ್ಲ ಈ ಥರ ಮಾಡೋದು.
ಸೊ ಈ ರೀತಿಯಾಗಿ ಸೋರು ತೆಗೆದಿಟ್ಟಿದ್ದಾರೆ.
ಸೊ ಇದೇನು ಈ ಥರ ಮಾಡ್ತಾರೆ, ಹಸಿರು ಬೇಳೆಲಿ ಉಪ್ಪಿಟ್ಟು ಮಾಡ್ಬೋದಾ ಅಂತ ನನಗೂ ಅಕ್ಕಂಗೂ ಗೊತ್ತಿರಲಿಲ್ಲ.
ಅದನ್ನು ನಾವು ಗ್ರೈಂಡರಲ್ಲಿ ಇದು ಮಾಡಿ ಗ್ರೈಂಡರಲ್ಲಿ ಆಡಿಸಿ ಅದನ್ನು ಇಡ್ಲಿ ಪಾತ್ರೆಯಲ್ಲಿ ಈ ರೀತಿ ಇಡ್ಲಿ ತಟ್ಟೆ ಇಡ್ಲಿ ಇದು ಪಾತ್ರೆ ಇರುತ್ತಲ್ಲ, ಅದರಲ್ಲಿ ಬೇಯಿಸಬೇಕು.
ಸೊ ಅದನ್ನು ಯಾವ ರೀತಿಯಾಗಿ ಮಾಡೋದು ಅಂತ ಈ ವ್ಲಾಗಲ್ಲಿ ತೋರಿಸ್ತೀನಿ. ನಿಮಗೂ ಕೂಡ ಇಷ್ಟ ಆಗ್ಬೋದು ಇದು. ಇದ್ರ ಟೇಸ್ಟ್ ಅಂತೂ ಒಂದು ಸಲ ತಿಂದರೆ ಪದೇ ಪದೇ ತಿನ್ನಬೇಕು ಅಂತ ಅನಿಸುತ್ತೆ ಎಲ್ರಿಗೂ ಕೂಡ.
ಅದರಲ್ಲಿ ಬೇಯಿಸಿ ಪುಡಿ ಪುಡಿ ಮಾಡಿ ಅದು ತುಂಬ ಚೆನ್ನಾಗಿರುತ್ತೆ ಅದರ ಟೇಸ್ಟ್. ಅದನ್ನು ಇವತ್ತು ಮಾಡ್ತಾರೆ.
ಸೊ ನಮ್ಮನೇಲಿ ಅವಾಗ ಅವಾಗ ಮಾಡ್ಕೊಂಡು ತಿಂತೀವಿ.
ಅದನ್ನು ನಿಮಗೆ ರೆಸಿಪಿನ ಶೇರ್ ಮಾಡ್ತೀನಿ ನಿಮ್ಮ ಜೊತೆಗೆ.
ಶರತ್ ಅವ್ರಿಗಂತೂ ತುಂಬಾ ಇಷ್ಟ ಇದು.
ಅದಕ್ಕೇನೇನು ಬೇಕು ಅಂತಂದರೆ ಹಸಿರು ಬೇಳೆನ ಒಂದು ನೈಟ್ ನೆನೆ ಹಾಕಬೇಕು.
ಸೊ ಅದಕ್ಕೆ ಏನೇನು ಬೇಕು ಅಂತ ಹೇಳ್ತೀನಿ ನೋಡಿ. ಫಸ್ಟು ಹಸಿರು ಬೇಳೆನ ಒನ್ ನೈಟು ನೆನೆಯೋಕೆ ಇಡಬೇಕು.
ಅದಾದಮೇಲಿಂದ ಈರುಳ್ಳಿ, ನಾನಿಲ್ಲಿ 9 ಈರುಳ್ಳಿನ ತೊಗೊಂಡಿದ್ದೀನಿ. ಅದಾದಮೇಲಿಂದ ಕರ್ಬೇವಿನ ಸೊಪ್ಪು, ಹಸಿಮೆಣ್ಸಿಕಾಯಿ, ಕೊತ್ತಂಬರಿ ಸೊಪ್ಪು.
ಅದಾದಮೇಲಿಂದ ಬೆಳಗ್ಗೆ ಅದನ್ನು ತೂಜಲ್ರಿಗೆ ಹಾಕಿ ಸೋರಾಕಬೇಕು, ಅಂದರೆ ನೀರು ಇಲ್ದಿರೋ ರೀತಿಯಾಗಿ ಮಾಡಿಟ್ಕೋಬೇಕು.
ಕೊತ್ತಂಬರಿ ಸೊಪ್ಪು ತೊಳೆದಿಡಬೇಕು, ತೊಳೆದಿಟ್ಟಿಲ್ಲ, ಸೊ ಹೀಗೆ ಇಟ್ಟಿದ್ದೀನಿ ಕೊತ್ತಂಬರಿ ಸೊಪ್ಪು.
ಅದಾದಮೇಲಿಂದ ಈರುಳ್ಳಿ ನಾನಿಲ್ಲ ಅಂದರೆ ಇಲ್ಲಿ ಒಂದು 9ರಿಂದ 10 ಈರುಳ್ಳಿ ತೊಗೊಂಡಿದ್ದೀನಿ.
ಇದಿಷ್ಟು ಮಾತ್ರ ಒಗ್ಗರಣೆಗಿನ ರೆಸಿಪಿನ ಯಾವ ರೀತಿ ಮಾಡೋದು ಅಂತ ಈ ವ್ಲಾಗಲ್ಲಿ ತೋರಿಸ್ತೀನಿ.
ಈರುಳ್ಳಿ ಜಾಸ್ತಿ ಇರಬೇಕು ಇದಕ್ಕೆ, ಆವಾಗಲೇ ಟೇಸ್ಟ್ ಚೆನ್ನಾಗಿರೋದು. ಈರುಳ್ಳಿ, ಹಸಿಮೆಣ್ಸಿಕಾಯಿ, ಕರ್ಬೇವಿನ ಸೊಪ್ಪು, ಕೊತ್ತಂಬರಿ ಸೊಪ್ಪು, ಅದಾದಮೇಲಿಂದ ಕಾಯಿ ತುರಿ, ಇದಿಷ್ಟು ಇರಬೇಕು ಇದಕ್ಕೆ.
ಸೊ ನೋಡಿ, ತುಂಬ ಚೆನ್ನಾಗಿರುತ್ತೆ, ಹೆಲ್ತ್ಗೂ ಕೂಡ ತುಂಬ ಒಳ್ಳೆಯದು ಹಸಿರು ಬೇಳೆ. ಸೊ ಅದರಿಂದ ನಮ್ಮನೇಲಿ ವಾರಕ್ಕೆ ಹೋದ ವಾರ ಮಾಡಿದರು, ಬಟ್ ರೆಸಿಪಿನ ಮಾಡ್ಕೊಳ್ಳೋಕ್ಕಾಗಿರಲಿಲ್ಲ ನನ್ನ ಕೈಲಿ. ಸೊ ಅದಕ್ಕೆ ಈ ವಾರ ಮಾಡ್ಕೊಳ್ಳೋಣ ಅಂತ ಹೇಳಿ ಮಾಡ್ಕೋತಾ ಇದ್ದೀನಿ. ಸೊ ರೆಸಿಪಿನ ಸ್ಟಾರ್ಟ್ ಮಾಡಿದಾಗ ತೋರಿಸ್ತೀನಿ ಯಾವ ರೀತಿಯಾಗಿ ಮಾಡೋದು ಅಂತ ಹೇಳಿ. ಬನ್ನಿ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ. ಸೊ ಇನ್ನೂ ಯಾರೋ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲೇ ಕಾಣೋ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ನಾವು ಮಾಡುವಂತಹ ವಿಡಿಯೋ ಫಸ್ಟ್ ನೋಟಿಫಿಕೇಷನ್ ಆಗಿ ನಿಮಗೆ ಬಂದು ತಲುಪುತ್ತೆ. ಆದಷ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋಸ್ನ ನೋಡಿ. Thank you.
ನನ್ ಗಾಡಿ ಇನ್ನೊಂಚೂರು ಎಕ್ಸಿಡೆಂಟ್ ಕೊಡ್ಬೇಕು. ನನ್ ಗಾಡಿ ಒಂಚೂರು ಆಕ್ಸಿಡೆಂಟ್ ಕೊಡ್ತೀನಿ. ನಂದು ಆಗಿದ್ದಿಲ್ಲ. ನಂದು ಅದೊಂಚೂರು ರೆಡಿ ಮಾಡ್ಬೇಕಿತ್ತು. ಬ್ರೇಕ್ ಇದೆಯಾ? ಗಟ್ಟಿ ಬಿಟ್ಕೊಂಡು ಟೈಪ್.
ಹೊಸ ಹಾಕು. ನೀರೇನು ಹಾಕಲ್ಲ ಇದಕ್ಕೆ ಆಡ್ಸೋಕ್ಕೆ. ಉಪ್ಪು ಹೆಸರುಬೇಳೆ ಮಾತ್ರ ಆಡಿಸ್ಕೋಬೇಕು. ಆಮೇಲೆ ಅದು ಒಗ್ಗರಣೆಗೆ ಹಾಕ್ಬೇಕಾದ್ರೆ ಹೇಳ್ತೀನಿ. ಈಗ ಇಷ್ಟಾನೆ
ಹಾಂ, ಇಷ್ಟೇ.
ಉಪ್ಪು ಎತ್ಕೋ, ಒಂದು ಸತಿ ಉಪ್ಪು ಹಾಕ್ಬೇಕು ಆಡಿಸ್ಬೇಕಾರೆ. ಆಮೇಲೆ ಈರುಳ್ಳಿಗೆ ಹಾಕ್ಬೇಕು ಬಿಡು, ಈ ಒಗ್ಗರಣೆಗೆ ಹಾಕ್ದಾಗ ಒಂದು ಚೂರು ಪುಡಿ ಉಪ್ಪು.
ಹಾಂ, ಸ್ವಲ್ಪ ಮಾತ್ರ
ಈಗ ಸ್ವಲ್ಪ ಸ್ವಲ್ಪ ಅಂದರೆ ರುಚಿಗೆ ತಕ್ಕಷ್ಟು ಹಾಕೋಬೇಕು. ರವೆ ರವೆ ಥರ ತರ್ತರಿಯಾಗಿರ್ಬೇಕಿದು.
ಹೇಳಿ.
ಹಿಂಗೆ ಆಡಿಸ್ಕೊಂಡು ತಗೋಬೇಕು ಮೊದಲು. ಅಷ್ಟೇ. ಈಗ
ಬಾಯ್.
ನೋಡಿ, ಈ ಥರ ಇಡ್ಲಿ ಪಿಲೆ ಬಿಟ್ಕೋಬೇಕು, ಇಡ್ಲಿ ಥರ ಬೇಯಿಸ್ಕೋಬೇಕು. ನೋಡಿ ಮಾಡ್ಕೊಂಡೆ.
ಓಕೆ,
ಇದೇ ಫಸ್ಟ್ ಕೊಟ್ಟಿದ್ದು ನೀವು.
ತಕೊಂಡ್ಯಾ ಮಡ್ಗದ
ಇಲ್ಲಿ ಇಟ್ಟಿದ್ದೀನಿ, ಈಗ ಹೊರಗೆ ಇಟ್ಟಿದ್ದೀನಿ.
ಆಯ್ತದ?
ಆಯ್ತೈತೆ ಅದು.
ಒಂಚೂರು ಅದಲ್ಲ, ಅದು ಹಾಕಬಿಡಿ ಅಂದಿದ್ದು.
ಹಾಂ, ಹಾಕತ್ತೀವಿ.
ಅದನ್ನು ನೋಡ್ಕೊಳ್ತಾ ಹಾಗೆ ನಾನು ಪಾತ್ರೆನ ತೊಳ್ಕೊತಾ ಇದ್ದೆ. ಸೊ ಗ್ರೈಂಡರ್ ಇಲ್ಲದೆ ಇರೋರು ಪರವಾಗಿಲ್ಲ, ಮಿಕ್ಸಿಲೂ ಕೂಡ ಮಾಡ್ಕೋಬೋದು, ಚೆನ್ನಾಗಿರುತ್ತೆ ಟೇಸ್ಟ್. ಒಂದ್ಸಲ ನೀವು ಕೂಡ ಮಾಡಿ ನೋಡಿ ಯಾವ ರೀತಿಯಾಗಿತ್ತು ಅಂತಲೂ ಕೂಡ ಹೇಳಿ ನಮಗೆ. ಸೊ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ.
ಸೊ ಈ ರೀತಿಯಾಗಿ ಇಡ್ಲಿ ಥರ ಬೇಯಿಸ್ಕೋಬೇಕು.
ಸೊ ಇಲ್ಲಿ ನೋಡ್ತಾ ಇರ್ಬೋದು, ಈ ರೀತಿಯಾಗಿ ಬೇಯಿಸ್ಕೋಬೇಕು.
ಇಲ್ಲಿ ನೋಡ್ತಾ ಇರ್ಬೋದು ನೋಡಿ, ಈ ರೀತಿಯಾಗಿ ಇದನ್ನು ಪುಡಿ ಪುಡಿ ಮಾಡಬೇಕು.
ಇಡ್ಲಿ ಥರನೇ ಆಗಿದೆ ಅದು. ಅದನ್ನು ಫುಲ್ ಬಿಸಿ ಇದ್ದಾಗಲೇ ಪುಡಿ ಪುಡಿ ಮಾಡಬೇಕು.
ಬಿಸಿಲಿದ್ದಾಗಲೇ ಪುಡಿ ಮಾಡಬೇಕು.
ಸೊ ಅದು ಬಿಸಿಲೇ ಪುಡಿ ಪುಡಿ ಮಾಡಿದ್ರೆ ಅದು ತುಂಬಾ ಟೇಸ್ಟು ಚೆನ್ನಾಗಿರುತ್ತೆ ಅದ್ರದ್ದು.
ನಿಮಗೆ ಇಲ್ಲಿ ಹೊಗೆ ಕಾಣ್ತಿಲ್ಲ ಅನಿಸುತ್ತೆ. ಸೊ ಬಿಸಿಲಿದ್ದಾಗಲೇ ಈ ರೀತಿ ಪುಡಿ ಪುಡಿ ಮಾಡಬೇಕು.
ಸೊ ನಾವು ಗ್ರೈಂಡರ್ಗೆ ಹಾಕ್ಬೇಕಾದ್ರೆ ಉಪ್ಪನ್ನ ಕೂಡ ಹಾಕಿ ನಾವು ಗ್ರೈಂಡ್ ಮಾಡಿದ್ದು, ಅದನ್ನು ಹೇಳೋದನ್ನ ನಾನು ಮರ್ತೋದೆ.
ಈಗ ಶರತ್ ಅವರು ಅದನ್ನು ಪುಡಿ ಪುಡಿ ಮಾಡ್ತಾರೆ. ಸ್ವಲ್ಪ ಗಟ್ಟಿ ಇರುತ್ತೆ ಅಷ್ಟೇ. ಪುಡಿ ಮಾಡಿದಾಗ ಉಪ್ಪಿಟ್ಟು ಥರ ಉಡಿ ಉಡಿ ಆಗುತ್ತೆ.
ನಿಮ್ಗೆ ಎಷ್ಟು ಬೇಕು ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕಿ ಅದಕ್ಕೆ ಗ್ರೈಂಡ್ ಮಾಡ್ತೀರಲ್ಲ, ಆವಾಗಲೇ ಉಪ್ಪನ್ನ ಹಾಕೋಬೇಕು.
ಹಾಂ
ಇಲ್ಲಿ ನೋಡ್ತಾ ಇರ್ಬೋದು ಶರತ್ ಅವರು ಯಾವ ರೀತಿಯಾಗಿ ಅದನ್ನು ಪುಡಿ ಮಾಡ್ತಾ ಇದ್ದಾರೆ. ಅದು ಪುಡಿ ಎಲ್ಲ ಆದಮೇಲೆ ನಾವು ಎಷ್ಟು ಎಣ್ಣೆನ ಅಥವಾ ಅಂದರೆ ನಾವು 1
ಇದು ಸ್ವಲ್ಪ ಜಾಸ್ತಿ ಹಾಕಂತದ್ದೆಲ್ಲ ಹೇಳ್ಬೇಕಾ?
ಹಾಂ,
ಕೆಜಿ ಅಷ್ಟು ನೆನೆಸಿಟ್ಟಿದ್ದು. ಸೊ ಅದಕ್ಕೆ ಅಮ್ಮ ಅದಕ್ಕೆ ಎಷ್ಟು ಬೇಕೋ ಅಷ್ಟಕ್ಕೆ ಎಣ್ಣೆನ ಹಾಕಿ, ಎಣ್ಣೆ ಅದಾದಮೇಲಿಂದ ಸಾಸಿವೆ, ಕಡಲೆಬೇಳೆ, ನಾನು ಇನ್ನೇನು ಹಚ್ಚಿಟ್ಟಿದ್ನಲ್ಲ ಈರುಳ್ಳಿ, ಹಸಿಮೆಣ್ಸಿನ್ಕಾಯಿ, ಕರ್ಬೇವಿನ ಸೊಪ್ಪು, ಇದಿಷ್ಟನ್ನು ಕೂಡ ಹಾಕಿ ಒಗ್ಗರಣೆ ಹಾಕೋಬೇಕು.
ಈರುಳ್ಳಿ ತುಂಬಾನೇ ಹಾಕಿ ಸ್ವಲ್ಪ.
ಸೊ ಇದಿಷ್ಟೇ, ಇದಕ್ಕೆ ಇನ್ನೇನು ಹಾಕೋ ಹೋಗಿಲ್ಲ. ಇಷ್ಟಕ್ಕೆ ಅದ್ರ ತುಂಬಾ ಟೇಸ್ಟ್ ಚೆನ್ನಾಗಿರುತ್ತೆ. ಅದ್ರ ಕಾಯಿ ತುರಿ ಜಾಸ್ತಿ ಹಾಕಿದಷ್ಟು ಅದ್ರದ್ದು ಟೇಸ್ಟ್ ಜಾಸ್ತಿ. ಸೊ ನಾವು ಕಾಯಿ ತುರಿನ ಜಾಸ್ತಿ ಹಾಕಿದ್ವಿ. ಅದಾದಮೇಲಿಂದ ಚಿಟಿಕೆ ಅರಿಶಿನ ಹಾಗೆ ಕೊತ್ತಂಬರಿ ಸೊಪ್ಪನ್ನು ಕೂಡ ಅಮ್ಮ ಜೊತೆಗೆ ಆ್ಯಡ್ ಮಾಡಿದ್ರು. ಸೊ ಇದಿಷ್ಟನ್ನು ಹಾಕಿ
ಅದು ಹಾಕೋದು ಮಾಡಿ
ಅದಕ್ಕೆ
ಮಿಕ್ಸ್ ಮಾಡಿ ನೋಡ್ತಾ ಇರ್ಬೋದು. ಆವಾಗಲೇ ನಾವು ಗ್ರೈಂಡರ್ಗೆ ಹಾಕಿದ್ವಲ್ಲ, ಆವಾಗಲೂ ಕೂಡ ಉಪ್ಪನ್ನ ಹಾಕಿದ್ವಿ.
ಇದಕ್ಕೊಂಚೂರು ಹಾಕ್ಬೇಕು. ಅದು ಕೂಡ ಬೇಕಾದ್ರೆ ಮಾಡ್ಕೊಂಡು
ಅದಾದಮೇಲಿಂದ ಈರುಳ್ಳಿಗೆ ಉಪ್ಪು ಹಿಡಿಬೇಕು ಅನ್ನೋದಕ್ಕೋಸ್ಕರ ಸ್ವಲ್ಪ ಮಾತ್ರ ಉಪ್ಪನ್ನ ಹಾಕ್ತಾ ಇದ್ದಾರೆ ಅಮ್ಮ. ಇಲ್ಲಿ ನೋಡ್ತಾ ಇರ್ಬೋದು ಯಾವ ರೀತಿಯಾಗಿ ಪುಡಿ ಪುಡಿ ಮಾಡಿದ್ದಾರೆ ಅಂತ ಶರತ್ ಅವರು.
ಹಾಕ್ಬಿಡಿ ಒಂದ್ಸಲ.
ಸೊ ಅದು ಉಪ್ಪಿಟ್ಟು ರವೆ ಹೇಗಿರುತ್ತೋ ಅದೇ ರೀತಿಯಾಗಿ ಅದನ್ನು ಪುಡಿ ಮಾಡಬೇಕು.
ಕಾಯಿ ತುಂಬ ಹಾಕಿದ್ರು ಚೆನ್ನಾಗಿದೆ.
ಆವಾಗಲೇ ಅದರದ್ದು ಟೇಸ್ಟ್ ತುಂಬಾ ಚೆನ್ನಾಗಿರುತ್ತೆ. ಅದಾದಮೇಲಿಂದ ಲಾಸ್ಟಲ್ಲಿ ಕಾಯಿ ತುರಿ ಹಾಕಿದ್ದು. ನಾವು ಇಲ್ಲಾಂದ್ರೂ ಇದಕ್ಕೊಂದು ಹೋಳು ಕಾಯಿ ತುರಿ ಹಾಕಿದ್ದು.
ಅವ್ರು ಕಾಳ ಮಡ್ಕೆ ಬಟ್ಲೆಗೆ ಹಾಕಿ ತೋರಿಸ್ಲಾ?
ಸೊ ಇದಿಷ್ಟನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡೋದಷ್ಟೇ.
ಇಲ್ಲ, ಕಾಣಿಸುತ್ತೆ ಬಿಡಿ. ತಟ್ಟೆಗೆ ಹಾಕದ್ಮೇಲೆ ನಾನು ಮಾಡ್ಕೋತೀನಿ.
ಇನ್ನೇನು ಜಾಸ್ತಿ ಇದಕ್ಕೆ ಇಂಗ್ರೀಡಿಯೆಂಟ್ಸ್ ಬೇಕಾಗಿಲ್ಲ, ಇಷ್ಟೇ.
ಹಾಂ, ಎಲ್ಲ
ಅದು ತುಂಬ ಟೇಸ್ಟ್ ಮಾತ್ರ ತುಂಬ ಚೆನ್ನಾಗಿರುತ್ತೆ.
ಎಲ್ಲ ಒಂದ್ರ
ಇವಿಷ್ಟನ್ನು ಹಾಕಿ ಚೆನ್ನಾಗಿ ತಿರ್ಗಿಸಿ ಅಡಿಲಿ ತಳ ಅಂಟ್ಕೊಳ್ದಿರೋ ರೀತಿಯಾಗಿ ತಿರ್ಸ್ಕೊಂಡು ಹೋಗಬೇಕು. ಸೊ ಅದಾದಮೇಲಿಂದ ಈಗ ಎಲ್ಲ ಮಾಡಾಯಿತು.
ಟಿವಿ ಅವ್ರು ನೋಡಿ ಎಷ್ಟೋ ಹಾಕೊಂಡ್ಬಿಟ್ಟಾರ ಕಣವ.
ಅಮ್ಮ ಎಲ್ರಿಗೂ ಹಾಕ್ಕೊಡ್ತಾಯಿದ್ರು ತಿನ್ನೋದಕ್ಕೆ. ಸೊ ಎಲ್ಲರೂ ಕೂಡ ತಿಂತಾಯಿದ್ವಿ. ಇಲ್ಲಿ ನೋಡ್ತಾ ಇರ್ಬೋದು ನಮ್ಮ ಜಶ್ವಿತು, ನಾನು, ಅಕ್ಕ, ಲಡ್ಡು.
ಕೂತ್ರೆ ಚೆನ್ನಾಯ್ತಾ
ಮುನ್ನನೂ ಕೂಡ ಸ್ವಲ್ಪ ಟೇಸ್ಟ್ ಮಾಡ್ದ ಅಷ್ಟೇ. ಅವನಿಗೆ ಇಷ್ಟು ಥರ ಹುಡಿ ಹುಡಿಯಾಗಿದ್ರೆ ಅವ್ನು ತಿನ್ನಲ್ಲ. ನಾವು ಇಷ್ಟು ಚೆನ್ನಾಗಿ ಇಟ್ಕೊಂಡು ತಿಂದ್ವಿ.
ಲಡ್ಡು?
ನೋಡ್ತಾ ಇರ್ಬೋದು ಯಾವ ರೀತಿಯಾಗಿದೆ, ತುಂಬಾ ಚೆನ್ನಾಗಿರುತ್ತೆ.
ಫ್ಲಿಪ್ಕಾರ್ಟಿಂದ ಬೆಡ್ಶೀಟ್ನ ಬುಕ್ ಮಾಡಿದ್ದೆ, ಎಲಾಸ್ಟಿಕ್ದು. ಇದು ಎಲಾಸ್ಟಿಕ್ದು ಬುಕ್ ಮಾಡಿದ್ದೆ, ಕಾಟನ್ ಇದು, ಚೆನ್ನಾಗಿದೆ ಕ್ವಾಲಿಟಿ. ನಾನು ಬಂದು ಕಿಂಗ್ ಸೈಜ್ ಬುಕ್ ಮಾಡಿದ್ದಿದ್ದು. ಇದರಲ್ಲಿ ಸೈಜಸ್ ಕೂಡ ಇದೆ.
ಈ ರೀತಿ ಫ್ಲವರ್ ಡಿಸೈನಲ್ಲಿ ಕೊಟ್ಟಿದ್ದಾರೆ. ಚೆನ್ನಾಗಿದೆ ಕ್ವಾಲಿಟಿ. ಪ್ಯೂರ್ ಕಾಟನ್ ಥರ ಇದೆ, ಸ್ವಲ್ಪ ಮಂದಕ್ಕಿದೆ ಬಟ್ಟೆ. ಇದೊಂದು ಪಿಲ್ಲೋ ಕವರ್ ಎರಡು ಕೊಟ್ಟಿದ್ದಾರೆ. ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಕೊಟ್ಟಿರ್ತೀನಿ, ಬೇಕು ಅಂದರೆ ಬೈ ಮಾಡಿ. ಚೆನ್ನಾಗಿದೆ ಕ್ವಾಲಿಟಿ. ಕಿಂಗ್ ಸೈಜ್ ನಾನು ಬುಕ್ ಮಾಡಿದ್ದು, ಕ್ವೀನ್ ಸೈಜ್ ಹಾಗೆ ಇನ್ನೂ ಬೇರೆ ಬೇರೆ ಸೈಜಸಲ್ಲಿ ಅವೈಲಬಲ್ ಇದೆ. ಬೇಕು ಅಂದರೆ ಹೋಗಿ ಬೈ ಮಾಡಿ.
ಸೊ ಎರಡರದ್ದು ಲಿಂಕ್ನ ನಾವು ಇದರಲ್ಲಿ ಶೇರ್ ಮಾಡ್ತಾ ಇದ್ದೀವಿ. ಮೀಶೋಯಿಂದನೂ ಕೂಡ ಒಂದು ಬುಕ್ ಮಾಡಿದ್ವಿ, ಅದನ್ನು ಕೂಡ ಶೇರ್ ಮಾಡ್ತಾ ಇದ್ದೀವಿ.
ಮೀಶೋದಿಂದ ಒಂದು ಪಾರ್ಸಲ್ ಬಂದಿದೆ. ಸೋಫಾ ಕವರ್ ಬುಕ್ ಮಾಡಿದೆ. ಫ್ಲಿಪ್ಕಾರ್ಟಲ್ಲಿ ಫುಲ್ ಕವರ್ ಆಗೋ ಥರ ಕವರ್ನ ಬುಕ್ ಮಾಡಿದ್ದು, ಸೋಫಾ ಕವರ್ನ. ಬಂದು ಹಾಗೆ ಮೇಲ್ ಸುಮ್ಮನೆ ಹಾಕೋಣ, ಅದೊಂದೇ ಬೇಡ ಅಂದ್ಬಿಟ್ಟು ಬುಕ್ ಮಾಡಿದ್ದೀನಿ. ಕ್ವಾಲಿಟಿ ನೋಡೋಣ ಹೇಗೆ ಬಂದಿದೆ ಅಂತ. ಕ್ವಾಲಿಟಿ ಅಷ್ಟೇನು ಚೆನ್ನಾಗಿಲ್ಲ. ಇದು ನನಗೆ 175 ರುಪೀಸಿಗೆ ಸಿಕ್ತು. ಚೆನ್ನಾಗಿಲ್ಲ ಕ್ವಾಲಿಟಿ, ರಿಟರ್ನ್ಗೆ ಹಾಕ್ತೀನಿ. 3 ಸೀಟರ್ ಕೊಟ್ಬಿಟ್ಟಿದ್ದಾರೆ. ಕ್ವಾಲಿಟಿ ಇಷ್ಟ ಆಗಿಲ್ಲ ನನಗೆ. ಈ ಥರ ಕಟ್ ಮಾಡಬೇಕು ಅನಿಸುತ್ತೆ ನಾನು ಮೋಸ್ಟ್ಲಿ. ಚೆನ್ನಾಗಿಲ್ಲ ಕ್ವಾಲಿಟಿ ಅಷ್ಟರಲ್ಲ, ರಿಟರ್ನ್ಗೆ ಹಾಕ್ತೀನಿ.
ಸೊ ಎಲ್ಲ ರೆಡಿಯಾಗಿ ಹೊರಡ್ತಾ ಇದ್ದೀವಿ. ಎಲ್ಲಿಗೆ ಹೊರಡ್ತಾ ಇದ್ದೀವಿ ಅಂತಂದರೆ ಇದು ಬಂದು ರಾಘವೇಂದ್ರ ಸ್ವಾಮಿ ದೇವಸ್ಥಾನ. ಇದು ವ್ಲಾಗ್ ಬಂದು ಕಂಟಿನ್ಯೂಷನ್ ಅಂತಂದರೆ ಬೆಳಗ್ಗೆ ನಾಷ್ಟ ಎಲ್ಲ ತಿಂದ್ಕೊಂಡು ಮಧ್ಯಾಹ್ನಕ್ಕೂ ಕೂಡ ಹಾಗೆ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಇದು ದಸರಾದ ದಿನ ನಾವು ಇಬ್ರಿಗೂ ರಜಾ ಇತ್ತು, ಬಾವಂಗೆ ಹಾಗೆ ಶರತ್ ಅವ್ರಿಗಿಬ್ರಿಗೂ ಕೂಡ ರಜಾ ಇತ್ತು. ಸೊ ಅದಕ್ಕೆ ರಾಘವೇಂದ್ರ ಸ್ವಾಮಿ ದೇವಸ್ಥಾನಕ್ಕೆ ಹೋಗಿದ್ದು ಬರೋಣ. ನಾವು ಫಸ್ಟ್ ಟೈಮ್ ಹೋಗಿದ್ದು ಅಲ್ಲಿಗೆ. ಸೊ ತುಂಬಾ ಚೆನ್ನಾಗಿದೆ ಅಂತ ಕೇಳ್ಪಟ್ಟಿದ್ವಿ ನಾವು ಆ ದೇವಸ್ಥಾನನ. ಬಟ್ ಒಂದ್ಸಲನೂ ಹೋಗಿರಲಿಲ್ಲ. ಫೋನಲ್ಲೆಲ್ಲ ನೋಡಿದ್ವಿ, ಬಟ್ ಹೋಗಿರಲಿಲ್ಲ. ಸುಮಾರು ಜನ ಹೋಗಿದ್ದರು ನಮ್ಮ ಫ್ಯಾಮಿಲಿ ಕಡೆಯಿಂದ. ಸೊ ನಾವು ಹೋಗಿರಲಿಲ್ಲ. ಫಸ್ಟ್ ಟೈಮ್ ನಾವು ಹೋಗ್ತಾ ಇದ್ದಿದ್ದು. ಫುಲ್ ಫ್ಯಾಮಿಲಿ ಎಲ್ಲ ಹೊರಟ್ವಿ ನಾವು ಹೋಗೋಕ್ಕೆ. ಸೊ ನಾವು ತಿಂಡಿ ಎಲ್ಲ ತಿಂದು ಸ್ನಾನ ಮಾಡಿ ಹೋಗೋ ತನಕನೇ ಒಂದು 11:30 12 ಗಂಟೆ ಹತ್ತತ್ರ ಆಗೋಗಿತ್ತು. ಸೊ ಸ್ವಲ್ಪ ಲೇಟಾಗಿ ಹೋಗ್ತಾಯಿದ್ವಿ, ಪರವಾಗಿಲ್ಲ ಹೋಗೋಣ ಅಂತೇಳಿ ಹೋದ್ವಿ. ನಮ್ಮ ಮನೆಯಿಂದ ಅದೇನು ಅಷ್ಟೇನು ದೂರ ಇಲ್ಲ, ಒಂದು 20 ಕಿಲೋಮೀಟ್ರ್ ಅಷ್ಟೇ ಇರಬಹುದು ಅಷ್ಟೇ. ನರಸೀಪುರದ ಮಾರ್ಗ ಇದೆಯಲ್ಲ, ಆ ಮಾರ್ಗದಲ್ಲಿರೋದು ಆ ದೇವಸ್ಥಾನ. ಸೊ ರಾಘವೇಂದ್ರ ಸ್ವಾಮಿ ದೇವಸ್ಥಾನ ಹೇಗೆ ಮಂತ್ರಾಲಯದಲ್ಲಿದೆಯೋ ಅದೇ ರೀತಿ ಇಲ್ಲಿದೆ ಅಂತ ಹೇಳ್ತಾರೆ. ಬಟ್ ನಾವು ಒಂದ್ಸಲ ನೋಡಿಲ್ಲ, ಇದೇ ಫಸ್ಟ್ ಟೈಮ್ ನೋಡ್ತಾ ಇದ್ದೀವಿ ಇಬ್ಬರು ಕೂಡ ಹೋಗಿ, ನಾನು ಅಕ್ಕ ಇಬ್ಬರು. ಸೊ ಹೊರಟ್ವಿ. ಒಂದು 1:30 ಒಂದು ಗಂಟೆ ಅಷ್ಟೊತ್ತಿಗೆ ಹೋಗಿ ತಲುಪಿದ್ವಿ ಅಲ್ಲಿಗೆ. ಸೊ ಸ್ವಲ್ಪ ಲೇಟಾಗಿ ನಿಧಾನಕ್ಕೆ ಹೊರಟ್ವಿ, ಫಾಸ್ಟಾಗೇನು ಹೋಗಲಿಲ್ಲ.
ಇನ್ನೇನ
ಯಾಕವ ಪಪ್ಪ ಬೈತಾ?
Straight straight straight
ಓ ಅಲ್ಲೋಯ್ತೀನಿ ಅಂತಾನೆ.
ಇಲ್ಲ ಮೊಕ್ಕ ಎಂತ
straight straight straight.
ತಿಂಗ್ಳಿಕ.
ಅಲ್ಲಲ್ಲ ಅವ್ರ ಮಕ್ಕ.
ಗೊತ್ತಾಯ್ತಿದೆ.
ಎಲ್ಲ ಎಲ್ಲ ಬರುತ್ತಪ್ಪ ಅವ್ರ ಮಕ್ಕ ನೋಡ್ಬಿಟ್ಟು.
ಸುಮ್ಮನಂತೂ ಕುತ್ಕೋಬೇಡ.
ಅವ್ರುಗಳು ಸೋಡ್ ನೋಡು.
ಎಷ್ಟೊತ್ತು ಅಪ್ಪ ಅಪ್ಪ ಅದರ.
ಗುರುವಾರ ರಶ್.
ಎಲ್ಲೋದ್ರು ಇವರು?
ಸೊ ಇದೇ ಆ ದೇವಸ್ಥಾನ, ರಾಘವೇಂದ್ರ ಸ್ವಾಮಿ ದೇವಸ್ಥಾನ. ನೋಡ್ತಾ ಇರ್ಬೋದು ನೀವು, ಹಾಗೆ ಅಂತ ಅನಿಸುತ್ತೆ ನನಗೆ. ಸೊ ಹೇಗೆ ಅಲ್ಲಿ ಮಂತ್ರಾಲಯದಲ್ಲಿ ಇದೆಯೋ ಅದೇ ರೀತಿಯಾಗಿದೆ. ಸೊ ನಾವು ಹೋದಾಗ ಕ್ಲೋಸ್ ಮಾಡಿದರು ದೇವರಿಗೆ. ಅದು ಕನಕಾಭಿಷೇಕ ಅಂತ ಮಾಡ್ತಾರೆ. ಅಲ್ಲಿ ಪ್ರತಿಯೊಬ್ಬರು ಯಾರು ಕೂತಿರ್ತಾರೋ ಜನಗಳ್ದ ಹತ್ರ ದುಡ್ಡು ಎಷ್ಟಾಗುತ್ತೋ ಅವ್ರ ಕೈ ಸಹಾಯ ಮಾಡಿ ಅದನ್ನು ಅಭಿಷೇಕ ಮಾಡಿ ತೋರಿಸ್ತಾರೆ. ಆವಾಗಲೇ ಸ್ಕ್ರೀನ್ ಓಪನ್ ಮಾಡೋದು. ಸೊ ಅದನ್ನು ಮಾಡ್ತಾಯಿದ್ರು. ನಮಗೆ ಜಾಗ ಇರಲಿಲ್ಲ ಅಂತ ಈ ಸೈಡಲ್ಲಿ ಬಂದು ಕೂತಿದ್ವಿ. ನಾನು ಸ್ವಲ್ಪ ಮಾತ್ರ ಕ್ಯಾಪ್ಚರ್ ಮಾಡ್ಕೊಂಡಿದ್ದೀನಿ, ಇಲ್ಲಿ ನೋಡ್ತಾ ಇರ್ಬೋದು ನೀವು.
ನೀವು ನಿಧಾನವಾಗಿ ಮಂತ್ರ ತೀರ್ಥ ತಗೊಂಡು ಮೇಲೆ ಪ್ರಸಾದ ಇದೆ, ಪ್ರಸಾದವನ್ನು ತಗೋಬಹುದು. ಇದು ಜನರಲ್ಲಿ ಅರ್ಚನೆ ಮಾಡಿಸ್ಬೇಕು ಅನ್ನೋರು, ಪಾದಪೂಜೆ ಮಾಡಬೇಕು ಅನ್ನೋರು ಅಲ್ಲಿ ಕೌಂಟಲ್ಲಿ ಚೀಟಿ ತಗೊಂಡ್ರೆ ಶ್ರೀನಿವಾಸ ಸನ್ನಿಧಾನದಲ್ಲಿ ಅರ್ಚನೆ ಪಾದಪೂಜೆ ಮಾಡ್ಕೊಡ್ತಾರೆ. ಯಾರಿಗೆ ಆಸಕ್ತಿ ಇದೆಯೋ, ಯಾರು ಮಾಡಿಸ್ಬೇಕು ಅಂತಿದೆಯೋ ಅವ್ರು ಆದಷ್ಟು ಬೇಗ ಅರ್ಚನೆ ಚೀಟಿನೂ ಪಾದ.
ಪೂಜೆ ಎಲ್ಲ ಆದಮೇಲೆ ಅಲ್ಲೇ ಪ್ರಸಾದ ಇದೆ ಅಂತ ಹೇಳಿದ್ರು. ಸೊ ಅದಕ್ಕೆ ಎಲ್ಲ ಪ್ರಸಾದ ತೊಗೊಳ್ಳೋಣ ಅಂತ ಹೇಳಿ ನಾವೆಲ್ಲ ನಿಧಾನಕ್ಕೆ ಮೇಲೆ ಹತ್ಕೊಂಡು ಹೋಗ್ತಾಯಿದ್ವಿ. ಬಾವ ಮತ್ತು ಶರತ್ ಅವರಿಬ್ಬರು ಅಲ್ಲೇ ನಿಂತ್ಕೊಬಿಟ್ಟಿದ್ರು ಸ್ಟ್ರಕ್ಕಾಗಿ, ತುಂಬ ಜನ ಇದ್ದರು ಅಂತ ಹೇಳಿ. ಸೊ ನಾವು ಸ್ವಲ್ಪ ಮುಂದಕ್ಕೆ ಮೂವ್ ಆದ್ವಿ, ಬೇಗ ಬೇಗ ಬಂದ್ವಿ. ಅವ್ರು ಹಿಂದೆನೇ ನಿಂತ್ಕೊಂಡಿದ್ರಲ್ಲ, ಅವ್ರು ಬರಲಿ ಅಂತ ಕಾಯ್ತಾ ನಿಂತಿದ್ವಿ. ಅದಾದಮೇಲಿಂದ ಸ್ಟೆಪ್ಸ್ನ ಹತ್ಕೊಂಡು ಊಟದ ಅಲ್ಲಿ ಕಡೆ ಹೋದ್ವಿ. ಊಟ ಕೂಡ ತುಂಬಾ ಅಂದರೆ ಚೆನ್ನಾಗಿತ್ತು. ಸೊ ಅದು ಪ್ರಸಾದ ನಮಗೆ ತಿನ್ನೋದಕ್ಕೆ ಸಿಕ್ಕಿದ್ದು ನಮ್ಮ ಪುಣ್ಯ ಅಂತ ಅನಿಸುತ್ತೆ ರಾಘವೇಂದ್ರ ಸ್ವಾಮಿ ದೇವಸ್ಥಾನದಲ್ಲಿ. ಸೊ ಇಲ್ಲಿ ನೋಡ್ಬಾರ್ದು, ಈ ಕಡೆಯಿಂದನೂ ಇಳಿತಾ ಇದ್ದಾರೆ ಜನ, ಆ ಕಡೆಯಿಂದನೂ ಹತ್ತುತ್ತಾ ಇದ್ದಾರೆ ಜನ, ಸಿಕ್ಕಾಪಟ್ಟೆ ಜನ ಇದ್ದರು ಅವತ್ತು. ಸೊ ಎಲ್ಲ ನಾವು ಬೇಗ ಬೇಗನೆ ಹೋದ್ವಿ. ಹೋಗಿ ತಟ್ಟೆಲಿ ಕೂಡ ಬಡಿಸೋದು, ನಾವು ತಟ್ಟೆ ನಾವೇ ತೊಗೊಂಡೋಗಿ ಹಾಕಿಸ್ಕೊಂಡು ಬಂದು ಕುತ್ಕೊಂಡು ತಿನ್ನಬೇಕು. ಪ್ರಸಾದ ಮಾತ್ರ ತುಂಬ ಅಂದರೆ ತುಂಬ ಚೆನ್ನಾಗಿತ್ತು. ನಾವು ಎಷ್ಟು ಸತಿ ಕೇಳಿದ್ರು ಅಷ್ಟು ಸತಿ ಪ್ರಸಾದನ ಹಾಕ್ತಾರೆ ಜನಗಳಿಗೆ. ಸೊ ನಾವು ತಟ್ಟೆ ತೊಗೊಂಡು ಎಲ್ಲ ಒಂದೇ ಕಡೆ ಕೂತ್ಕೊಳ್ಳೋಣ ಅಂಥೇಳಿ ಒಂದೇ ಕಡೆ ಕೂತ್ಕೊಂಡ್ವಿ. ಸೊ ನಮ್ಮ ಲಡ್ಡು, ಜಶ್ವಿತ್, ಮುನ್ನ ಅವರು ಮೂರು ಜನನೂ ಕೂಡ ಪಾಯಸ ಮಾತ್ರ ತಿಂತಿರೋದು ಅಲ್ಲಿ. ನಮ್ಮ ಜಶ್ವಿತ್ ಆಮೇಲೆ ಅನ್ನ ಸಾಂಬಾರೆಲ್ಲ ತಿಂದ. ಸೊ ಪ್ರಸಾದನೂ ಕೂಡ ತುಂಬಾ ಚೆನ್ನಾಗಿತ್ತು. ನೋಡ್ತಾ ಇರ್ಬೋದು ಎಷ್ಟು ಮಾಡಿ ಮಾಡಿ ಇಡ್ತಾರೆ ಅಂತಂದರೆ ಜನಗಳು ಬರ್ತಾಯಿದ್ರು, ಸಿಕ್ಕಾಪಟ್ಟೆ ಪ್ರಸಾದ ಮಾಡಿ ಮಾಡಿ ಇಡ್ತಾಯಿದ್ರು. ಈ ರೀತಿಯಾಗಿ ಎಲ್ಲರೂ ಪ್ರಸಾದ ಕೊಟ್ಟರು. ಅದಾದಮೇಲಿಂದ ನಾವು ಪ್ರಸಾದ ಎಲ್ಲ ತಿಂದು ಕೆಳಗಡೆ ಮಾಲ್ ಥರ ಇದೆ, ಅಲ್ಲಿ ಕುತ್ಕೊಂಡು ಸ್ವಲ್ಪ ಹೊತ್ತು ಆಟ ಆಡೋಣ ಅಂತೇಳಿ ಆಟ ಆಡ್ತಾ ಕೂತಿದ್ರು ಮಕ್ಕಳೆಲ್ಲ. ನಾವೆಲ್ಲ ಸುಮ್ಮನೆ ಕೂತ್ಕೊಂಡಿದ್ವಿ ಅವ್ರು ನೋಡ್ತಾ. ಸೊ ಅದೆಲ್ಲ ಮುಗಿಸ್ಕೊಂಡು ನೆಕ್ಸ್ಟ್ ನಾವು ಎಲ್ಲಾದರೂ ಹೋಗೋಣ ಹೊರಗಡೆ, ದಸರಾ ಅಲ್ವಾ. ಸೊ ಸಿಟಿ ಸೈಡ್ ಅಂತೂ ಹೋಗೋಕ್ಕಾಗಲ್ಲ, ಸಿಟಿ ಬಿಟ್ಟು ಆ ಕಡೆ ಈ ಕಡೆ ಹೋಗೋಣ, ಇವಾಗ ಸ್ವಲ್ಪ ರಶ್
ಹೊಲ್ಕ ಬಿಟ್ಟವನೆ ಅವ್ನು ಮಾಡ ಬೇಡ ಇಲ್ಲ.
ಇವಾಗ ಮಾಲ್ ಆಫ್ ಮೈಸೂರಿಗೆ ಬಂದು ದೇವಸ್ಥಾನದಿಂದ ನೆಕ್ಸ್ಟ್ ಮಾಲ್ ಆಫ್ ಮೈಸೂರಿಗೆ ಬಂದಿದ್ದೀವಿ.
ಕಮ್ಮಿ ಇರುತ್ತೆ ಅಂತ ಹೇಳಿ ಫಸ್ಟು ನಾವು ಮಾಲ್ ಆಫ್ ಮೈಸೂರಿಗೆ ಬಂದ್ವಿ.
ಸೊ ಹಿಂಗ್ ಸುಮ್ಮನೆ ನೋಡ್ಕೊಂಡು ಹೋಗೋಣ ಅಂತ ಬಂದ್ವಿ.
ಮಾಲ್ ಆಫ್ ಮೈಸೂರಿಗೆ ಬಂದು ಸೊ ಅಲ್ಲೆಲ್ಲ ಏನು ಮಾಡಿದ್ದಾರೆ, ದಸರಾ ಟೈಮಲ್ಲೆಲ್ಲ ಮಾಡ್ತಾರಲ್ಲ ಸ್ಟ್ಯಾಚ್ಯೂಸ್ ಥರ.
ಸೊ ಬಾವ ಶರತ್ ಅವರಿಬ್ರು ಶಾಪರ್ ಸ್ಟಾಪ್ ಒಳಗೆ ಹೋಗಿದ್ದಾರೆ, ಬಟ್ಟೆ ನೋಡ್ಕೊ ಬರ್ತೀನಿ ಅಂತ.
ಸೊ ಅಲ್ಲಿ ಅದರಲ್ಲಿ ಅರ್ಜುನ ಅಂತೇನೋ ಮಾಡಿದರು.
ನಾವು ಮೂರು ಜನ ಇಲ್ಲೇ ರೌಂಡ್ ಆಗ್ತಾ, ಓ ಇಲ್ಲ ಇಲ್ಲೇ ಅವರೇ
ಸೊ ಚೆನ್ನಾಗಿ ಮಾಡಿದರು ಅದರಲ್ಲಿ. ಸೊ ಅದನ್ನು ನೋಡ್ಕೊಂಡು ಬರೋಣ ಅಂತ ಹೇಳಿ ಹೋದ್ವಿ.
ಎಲ್ಲ ಮಾಡಿದ್ದಾರೆ.
ನಾವು ದಸರಾ ಟೈಮಲ್ಲಿ ಎಲ್ಲೂ ಹೋಗಿಲ್ಲ, ಅಂದರೆ ಲೈಟಿಂಗ್ಸ್ ನೋಡೋಕ್ಕಾಗಿರ್ಬೋದು, ಫ್ಲವರ್ ಶೋ ಆಗಿರ್ಬೋದು, ಏನಕ್ಕೂ ಕೂಡ ಹೋಗಲೇ ಇಲ್ಲ ಯಾರೂ ಈ ಸಲ. ಹೋದ ಸಲ ಎಲ್ಲ ನಡ್ಕೊಂಡೇ ಹೋಗಿದ್ವಿ, ಲೈಟಿಂಗ್ಸ್ ನೋಡೋಕ್ಕಿರ್ಬೋದು, ಫ್ಲವರ್ ಶೋ ನೋಡೋಕ್ಕಿರ್ಬೋದು, ಪ್ರತಿಯೊಂದು ನೋಡ್ಕೊಂಡ್ಬಂದಿದ್ವಿ. ಈ ಸಲ ಏನೂ ಹೋಗಲೇ ಇಲ್ಲ. ಫ್ಲವರ್ ಶೋ ಟಿಕೆಟ್ ಈಸ್ಕೊಬಂದು ಹೋಗೋಕ್ಕೆ ಆಗಲಿಲ್ಲ ನಾವು, ಹಂಗೆ 7 ಟಿಕೆಟ್ ಏನೋ ವೇಸ್ಟ್ ಆಯಿತು. ಸೊ ಯಾರೂ ಹೋಗಲಿಲ್ಲ. ಅದಾದಮೇಲಿಂದ ಇಲ್ಲಿ ಅಕ್ಕ ಮತ್ತು ಮುನ್ನ ಇಬ್ಬರೂ ಎಕ್ಸಿಲೇಟ್ರಲ್ಲಿ ಆಟ ಆಡ್ತಾಯಿದ್ರು. ಆ ಕಡೆಯಿಂದ ಹತ್ತೋದು, ಈ ಕಡೆಯಿಂದ ಇಳಿಯೋದು,
ಮಾಡ್ತಾಯಿದ್ರು ಅಕ್ಕ. ನಮ್ಮ ಮುನ್ನಂಗೆ ಅದು ಫಸ್ಟ್ ಎಕ್ಸ್ಪೀರಿಯೆನ್ಸು, ಅವ್ನು ನಗ್ತಾ ಇದ್ದ, ಇದೇನು ಹಿಂಗೆ ಹೋಗ್ತಾ ಇದೆ ಅಂತೇಳಿ. ಅದಾದಮೇಲಿಂದ ನಾವು ಮೇಲ್ಗಡೆ ಬಂದ್ವಿ, ಸುಮ್ಮನೆ ಒಂದು ರೌಂಡ್ ಹಾಕೋಣ ಅಂತೇಳಿ. ಎಲ್ಲ ಕಡೆ ಸುತ್ತಕೊಂಡು ನಾವು ಕೆಳಗಿಳಿದು ಹೋದ್ವಿ. ನೋಡ್ತಾ ಇರ್ಬೋದು, ಈಗ ಮುನ್ನ ನಗ್ತಾನೆ ನೋಡಿ. ಅವನಿಗೆ ಅದೇನು ಅಂತ ಗೊತ್ತಿಲ್ಲ, ಬಟ್ ಅವನಿಗೆ ನಗು ಬರ್ತೈತೆ ಅದು ನೋಡಿದ್ರೆ. ಸೊ ಅದನ್ನ ಹತ್ತ 2-3 ಸಲ ಹತ್ತೋದು ಇಳಿಯೋದು, ಅವ್ನಿಗೆ ಹಂಗೆ ಆಟ ಆಡಿಸ್ತಾ ಸುಮ್ಮನೆ ಹಂಗೆ ಟೈಮ್ ಪಾಸ್ ಮಾಡಿದ್ವಿ.
ಅವನು ಖುಷಿ ಇದ್ರಲ್ಲಿ ಹೋಗೋದಕ್ಕೆ, ಅದಕ್ಕೆ ನಗ್ತಾ ಇದ್ದಾನೆ ಮುನ್ನ.
ಟೈಮ್ ಪಾಸ್ ಮಾಡಿಕೊಂಡು ಹೊರಟ್ವಿ ಅಲ್ಲಿಂದನೂ ಕೂಡ. ಅದಾದ್ಮೇಲಿಂದ ಎಲ್ಲಿಗೆ ಹೋಗೋಣ ಅಂತ ಪ್ಲ್ಯಾನ್ ಮಾಡಿದಾಗ ಕೇಕ್ ಶೋ ಇದೆಯಲ್ಲ, ಅದನ್ನು ಮಕ್ಳಿಗಾದರೂ ತೋರಿಸೋಣ ಅಂತ ಹೇಳಿ ಹೋದ್ವಿ. ಅದು ಕೇಕ್ ಶೋ ಏನು ಅಷ್ಟೇನು ಇಂಟ್ರೆಸ್ಟ್ ಇರಲಿಲ್ಲ. 60 ರುಪೀಸ್ಗೇನಂತ ವರ್ತಿಲ್ಲ ಅಂತ ಅನಿಸುತ್ತೆ ಅದು ಕೇಕ್ ಶೋ. ಸೊ ಪರವಾಗಿಲ್ಲ ಅಂತ ಹೇಳಿ ಹೊರಟ್ವಿ. ತೊಗೊಂಡು ಎಲ್ರಿಗೂ ಟಿಕೆಟ್ ತೊಗೊಂಡು ಎಲ್ಲರೂ ಹೋದ್ವಿ. ಬಟ್ ನಮಗೇನು ಅಷ್ಟು ಇಷ್ಟ ಆಗಲಿಲ್ಲ ಕೇಕ್ ಶೋ. ಆಮೇಲೆ ಮಳೆ ಕೂಡ ಬರ್ತಾಯಿತ್ತು ಸಿಕ್ಕಾಪಟ್ಟೆ. ಸೊ ಅದಕ್ಕೆ ಸ್ವಲ್ಪ ತಲೆ ಟೈಮ್ ವೇಸ್ಟ್ ಆಗೋಯ್ತು ನಮಗೆ. ಬೇರೆ ಕಡೆ ಎಲ್ಲಾದರೂ ನೋಡೋಣ ಅಂದ್ಕೊಂಡ್ವಿ. ಲಿಂಗಬುದ್ಧಿ ಪಾಳ್ಯದಲ್ಲಿ ಲಿಂಗಬುದ್ಧಿ ಬೊಟಾನಿಕಲ್ ಗಾರ್ಡನ್ ಇದೆಯಲ್ಲ, ಅದನ್ನು ನೋಡೋಕೆ ಹೋಗೋಣ ಅಂದ್ಕೊಂಡಿದ್ವಿ. ಬಟ್ ಮಳೆ ಅಂದರೆ ಮಳೆ. ದಸರದ ದಿನ ಯಾರು ಗಮನಿಸಿರ್ತೀರ ಮೈಸೂರಲ್ಲಿ ಅಂತ ನಾನು ಅಂದ್ಕೊತೀನಿ. ಸೊ ಚಾಮುಂಡೇಶ್ವರಿ ಅಂಬಾರಿ ಮೆರವಣಿಗೆ ಆಗ್ತಿರ್ಬೇಕಾದ್ರೆ ಮಳೆ ಬಂದೇ ಬರುತ್ತೆ. ನಾವು ಅದನ್ನು ಸುಮಾರು ವರ್ಷದಿಂದ ಅಬ್ಸರ್ವ್ ಮಾಡ್ಕೊಬಂದಿದ್ವಿ. ಸೊ ಅವತ್ತಂತೂ ಸಖತ್ ಮಳೆ ಇತ್ತು. ಇಲ್ಲ ಅಂದರೆ ಒಂದು ಅವರ್ 1.5 ಗಂಟೆ ಟೈಮ್ ಮಳೆ ಸಖತ್ತಾಗಿ ಹೊಡೆದಿದೆ ಮಾತ್ರ.
ಕೇಕ್ ಶೋ ಎಲ್ಲ ಮುಗಿಸ್ಕೊಂಡು ಮನೆಗೆ ಬರೋ ತನಕನೇ ಆಗಿತ್ತು ಸಂಜೆ. ಸೊ ಇದೊಂದು ಪುಟ್ಟ ವ್ಲಾಗ್ ಆಗಿತ್ತು. ಈ ವ್ಲಾಗ್ ನಿಮಗೆ ಇಷ್ಟ ಆಗಿದ್ದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಆದಷ್ಟು ನಮ್ಮ ಚಾನಲ್ನ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ ಅಂತ ಕೇಳ್ತಾ ಈ ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Thank you for watching, keep supporting.